ನಮಸ್ಕಾರ ರೀ ಅಪ್ಪ ಎಲ್ಲ ಸೋಕಾರ ಮಂದಿಗೆ. ನಾ ಅವಾಗೆ ಒಂದ್ ಸ್ಟೋರಿ ಇಟ್ಟಿನಿ, ಎಲ್ಲರೂ ನೋಡಿರ್ಬೇಕು ಆಲ್ಮೋಸ್ಟ್ ಆಲ್. ನಾವ್ ಊರಿಗೆ ಹೊಂಟಿವ್ರಿ. ಯಾಕೆ ಹೊಂಟಿವಪ್ಪ ಅಂದ್ರ ನಮ್ ದೋಸ್ತನ್ ಲವರ್ ಮೆಸೇಜ್ನಾಗ ಬಾ ಅಂದಿದ್ರಿ. ನಮ್ ನಮ್ ಹುಡುಗಂದ ಗಾಡಿ ಟೈರ್ ಒಂದ್ ಸ್ವಲ್ಪ ಹೊಸ ತಗೊಂಡಿಟ್ಟಾನ ರೂಮ್ ಮನ್ಯಾಗ, ಚೇಂಜ್ ಮಾಡ್ಕೊಂಬರಾಯ್ತು. ಅದಕ್ಕೆ ಬರ್ತೇವ್ ಬರ್ತೇವ್, ನಾಲ್ಕೂವರೆ ತಕ ಬರ್ತೇವ್, ಊರಾಗಿರ್ತೇವ್.
ಮಗ ಏಕ ಆರ್ಥಿಕ
ಓ ಆರ್ಥಿಕ
ಏ ಅವ ಅಂದಾಗ ಬಿಡ.
ಆರ್ಥಿಕ ಆರ್ಥಿಕ
ಮೊದ್ಲೇ ಈ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಈ ಕಡೆ ಆಗೈತಿ ನಿಂದು.
ಮುಚ್ಚಲೆ ಲೌಡೆ ಕಂಡಿದ್ದೀನಿ ಇದೆಲ್ಲ. ಇಲ್ಲ ಬೇಡ ಬೈ.
ಅವಾಗೇ ಇಬ್ರು ಜಗಳ ಆಡಿದೇವ್ರಿ, ಮತ್ತೆ ಇಬ್ರು ಕೂಡ ಹೊಂಟಿದೇವ್ರಿ ನಾನು.
ಯಾರು ಹೇಳತ್ತೆ ಅಂದ್ರ ನಮ್ಮ ನಮ್ಮ ಹುಡುಗ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ,
ಒಟ್ಟ ಅವನಿಗೆ ಶರಮಿಲ್ಲ, ನಂಗೆ ನಾಚಿಕೆ ಇಲ್ರಿ. ನಾವು ಆನೆ ಹೊಡ್ಯಾ ಬರ್ತೀನಿ, ನನ್ನ ತಾಪಿಗೆ ಬಂದ್ ಮೆಟ್ಟಿಲ್ ಹೊಡ್ಕೊಂಡಿನಿ.
ಲೈಕ್ ಮಾಡ್ರಿ. ಖಾಲಿ ಐತೆ ನೋಡ.
ಗೇರಿ ಬ್ಲಾಗ್ರೆ ಹ್ಯಾಂಗ್ ಹಾಕದು ಹೇಳ್ರಿ. ನೋಡ್ರಿ, ಇಲ್ಲಿ ಇದು ಫ್ಯಾನಿನ ಒಂದು ಏನೋ ನಡ್ದೈತದ, ಇಲ್ಲಿ ತೋರಿಸ್ತೀನಿ ತಾಡ್ರಿ. ಅಲ್ಲಿ ಮುಂದೆ ಲಾರಿ ಮುಂದೈತದ, ದೊಡ್ಡದೈತಿ ಫ್ಯಾನಿನ ಪಂಕ ಐತದ, ಅದು ವಾಯು ವಿದ್ಯುತ್ ಐತಲ್ಲ ನೋಡ್ರಿ. ಇದು ಫ್ಯಾನಿನ ಪಂಕ ಐತ, ನಮ್ಮ ಪಕ್ಕ ಕನ್ಫರ್ಮ್ ಐತಿ. ಇದು ಎಷ್ಟು ದೊಡ್ಡದೈತಿ ನೋಡ್ರಿ ಇದು. ಏ ಕಾಕಾ, ಏ ಕಾಕಾ, ಹಾಯ್ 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 ಏನೋ ನೀವು ನೋಡ್ರಿ, ಈಗ ಏಟ್ರ ಐತಿ ದೊಡ್ಡದೈತದ ಇದು ಟ್ರಕ್ನಾಗ ಅನ್ಸೋ ಮಟ್ಟಿಗೆ. ನೋಡ್ರಿ, ನಾವೇ ಎಷ್ಟು ಎಂಬತ್ ಸ್ಪೀಡ್ನಾಗ ನಡೆದೀವಿ. ಈ ಭಾರತ ಬೆಂಚ್ ಇಂಥ ದೊಡ್ಡ ಗಾಡಿ ತೊಗೊಂಡ್ ಇಂಥ ದೊಡ್ಡ ಪಂಕ ತೊಗೊಂಡ್ ಹ್ಯಾ ನವನ್ ಉಳಿತಿರ್ಬೇಕು ಲೆಕ್ಕ ಹಾಕ್ರಿ. ಈಗ ಇಲ್ಲ ಯಾವ ಲೆಕ್ಕದಾಗ ಉಳಿತಿರ್ಬೇಕಂತೀನಿ ಅಣ್ಣ. ದೋನ್ಶೆ ಕಿಲೋಮೀಟರ್ ಬಂದು ಒಂದು ಸ್ಟ್ರೆಚ್ ಕೊಟ್ಟು ಆರಾಮಲ್ಲಿ ಒಂದ್ಸಲ ಚಾ ಕುಡಿತೀವ್ರಿ. ಚಳಿ ಬಿಟ್ಟವ, ಟೈಮ್ ಬಂದು ಈಗ ಆರು ಗಂಟೆ ಆಗೈತಿ. ಇನ್ನ ಈ ಕಡೆ ಇನ್ನ ಆರು ಗಂಟೆದಾಗ ಊರಾಗಿರ್ಬೇಕು ಎನಿ ಕಂಡೀಷನ್ ಅಂದ್ರ ಎಲ್ಲ ಕಲ ಕಲಿತೈತಿ. ಏನಂತೀರಿ ಅನ್ಪ ಯಾರ್ರಿ? ಏನಂತೀರಿ ಯಾರ್ರಿ?
ನಮಸ್ಕಾರ ಅಣ್ಣ. ನಿದ್ದೆ ಇಲ್ಲ ಏನಿಲ್ಲ, ರಾತ್ರಿ ಮಗನ ಹೊಡೆದ ಕೆಲಸ ಪೂರಾ ನೈನ್ ಆಗಿದಾವ್ರಿ.
ಕೆಲ್ಸ ಅಣ್ಣ, ಊರಾಗ ಕೆಲ್ಸ ಎಂತಣ್ಣ?
ಬನ್ನಿ ಅಣ್ಣ, ಬರ್ರಿ ಟೀ ಕುಡಮಿ.
ಕೆಲಸ ಇಲ್ಲ, ಬಗಸಿ ಇಲ್ಲ, ನಮಗ್ ನಾಳೆ ದಂಧ ಇಲ್ಲ, ಕರ್ಕೊಂಡ್ ಬಂದಾರ್ರಿ.
ಕೆಲ್ಸ ಅರ್ಧಣ
ಕೆಲಸ ಯಾರ್ದ? ಏ ಕೆಲಸ ಯಾರ್ದ? ನಿಂದೆ ಅದಾವ್ರಿ ಕೆಲಸ.
ಚಾ ಕೊಡ ನೋಡ್ರಿ ಕೆಲ್ಸ ನಂದೇನೆ ಹಿಂಗೆ ಬರ್ರಿ ಅವ್ನ ಅವನ.
ಕೆಲಸ ದಂಧ ಕಚ್ಚನ ಒಂದ್ ಜನ ಬಿ ಗಾಡಿ ತೊಗೊಂಬಲಾಗ್ಯಾನ, ಫಡ ಕಟ್ ಮಕ್ಕೊಂಡ್ ಬಿಟ್ಟನ.
ಆಯ್ತಾಯ್ತು ಈಗ
ನಮ್ ಜೀವ ಹೊಡಿಲ್ತಾರ ಇಷ್ಟು ಮಂದಿ ಕೂಡಿ. ನಿದ್ದೆ ರೀ ನಮಗ್ ನಿದ್ದಿನೇ ಇಲ್ಲ ಹೊಟ್ಟೆ ಏನಂದ್ರ ಬಿ
ಆರಾಗ್ಯದ್ರಿ. ಹಿಂದ್ ಮಕ್ಕೊಂಡು ಸೇಜನ್ ಖಾಲಿ ಆಗೈತಿ. ಒಂದು ಪೂರ ಒಂದು ಒಂದು ಟ್ಯಾಂಕ್ ಪೂರ ಫುಲ್ಲ ಖಾಲಿ ಆಗ್ಬಿಟ್ಟೈತಿ.
ಏ ಖಾಲಿ ಆಗಿಲ್ಲ ಬೈ, ಇನ್ನ ಯಾರು ಕಡ್ಡಿದ.
ಹಾ, ಎಲ್ಲ ದಂಧೆ.
ಇದ ಎರಡು ಒಂದು ಕಡಿದು
ಏ ಚಿಟ್ಟೆ ಕೈ ದಂಧೆ ಯಾರ್ದ ಹೋಗ್ಬಿಟ್ಟೆ ನನ್ನ ತೊಡಿ ಮ್ಯಾಗ.
ಇವ ಕುಡಿದು ಬೆನ್ನಾಗೇನ್ರಿ, ಈಗ ಹುಡುಗಿ ತನ್ನ ಮಗ.
ಇವ ಈಗ ಸಾಕಾಗ್ಯಾನ ನನಗೆ. ದೋನ್ಶೆ ಒಂದ್ ಸ್ಟ್ರೆಚ್ ಇವ ಕೊಟ್ಟನ, ಇವ ಒಂದ್ ದೋನ್ಶೆ ಸ್ಟ್ರೆಚ್, ಇವ ಒಂದು ದೋನ್ಶೆ ಸ್ಟ್ರೆಚ್ ಕೊಡ್ತಾನ. ಆಮ್ಯಾಗ ಇವ ಒಂದ್ ಶಂಬರು, ಅವ ಒಂದ್ ಶಂಬರು, ಉಳ್ಕಿ ನಾ ಸ್ವಾಮಿ ಆರಾಮ್ ಮುಕ್ಕೊಂಡ್ಬಿಡ್ತೀವಿ, ಏನಿಲ್ಲ ನಮ್ದು. ನೋಡ್ರಿ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರಿಗೂ ಸೂರ್ಯೋದಯ ತಗೋರಿ. ಬಾಳ ತಕ ಸೂರ್ಯೋದಯ ಬಿಟ್ಟು ನಾವೀಗ ಎದ್ದೀವಿ.
ಇವತ್ತಿನ ಇಂಟ್ರೆಸ್ಟಿಂಗ್ ಇದೆ ನಮ್ ದೋಸ್ತನ ಪೋರಿ ತೋರಿಸ್ತೇವೆ.
ಇವತ್ ನಮ್ ದೋಸ್ತಂದು ಲವ್ ಸ್ಟೋರಿ ಒಂದು ಸ್ಟಾರ್ಟ್ ಆಗಿತ್ತಲ್ಲ, ಸ್ಟಾರ್ಟ್ ಆಗೈತೆ ಆಲ್ರೆಡಿ. ಅವ್ನ್ ಲವರ್ ತೋರಿಸ್ತೀವಿ, ಅದು ಸಣ್ಣ ಆಯ್ತು.
ಆಕಿ ಬರೇ ಮಿಸಸ್ ಬಾ ಅದಕ್ಕೆ ಕಾರ್ ಕಟ್ರು ನಡೆದೇವ್ ನಾವು. ನಮ್ ದೋಸ್ತರಿಗೆ ಅಂತವ್ರ ಇದ್ರೆ
ಇಲ್ಲಿ ನೀನೇ ಅಂದ್ಬಿಡು ಮತ್ತಾಕ.
ನಾನು ಸಲಕ್ ನಮ್ ದೋಸ್ತರ್ ಕಾರ್ಯ ತಗೊಂಡ್ ಬಂದಾರ್ರಿ.
ಏನ್ ಮಾಡ್ತೀರಿ, ನಮ್ಮ ದೋಸ್ತಗ ಹೊಸ ಹುಡುಗಿ ಬಿದ್ದಾಳಂತ ನಾವ್ ಒಟ್ಟ ಹುಟ್ ಒಟ್ಟ ಬಿದ್ದಿದಲ್ರಿ.
ಒಟ್ಟ ಏ ಇಲ್ಲ, ಹುಟ್ಟಿ ಇಪ್ಪತ್ತೊಂದು ವರ್ಷಕ್ಕೆ ಒಟ್ಟ ಬಿದ್ದಿಲ್ಲ.
ಹುಟ್ಟಿ ಇಪ್ಪತ್ತೊಂದ್ ವರ್ಷ ಆಯ್ತು. ನಮ್ಮ ಮಾರಿಗೆ ಏನಾಗ್ಯದ, ಇನ್ನೂ ಸಿಂಗಲ್ ಇದ್ದೀವಿ.
ಏ ಅಪ್ಪಿ,
ಟಾಪಿಕ್ ಏನಿದ್ರಿ ಹೇಳ.
ಏನಿಲ್ಲ ಗುರು, ಸಾಕು, ನಮ್ಗೇನು ಬೇರೆ ಬೇಡವ.
ಆ ಲವರ್ ಭೇಟಿಯಾಗ ಸಲಕ ಅವ ಭೇಟಿಯಾಗ ಹೋದಾನ. ನಾವ್ ಮೂರ್ ಮಂದಿ ಕಾರ್ ಇವಂದು
ತಿಂಡಿಲ್ ಜಗಳ ಇದು ತಿಂಡಿಲ್ ದಂಡ ಬಿಡಿಸಿ ಕರ್ಕೊಂಡ್ ಬಂದಾರ್ರಿ.
ತಿಂಡಿಲ ದಂಧೆ ರೀ. ನೋನ
ರಾತ್ರಿ ಏ ಮಗ ರಾತ್ರಿ ಮಗ
ಛಬ್ಬೀಸ್ ಜನ ಅವ್ರಿ ರೀ ಇವತ್ತ.
ಚಪ್ಪಿ ನಂದೊಂದ್ ಎರಡ್ ಸಾವಿರ, ಅವನೊಂದ್ ಎರಡ್ ಸಾವಿರ, ಇನ್ನೊಂದ್ ಇನ್ನೊಂದ್ ಐದ್ ಸಾವಿರ ಇಲ್ಲಿ ಲೋನ್ ಒಬ್ಬರು.
ಮಗ ರಾತ್ರಿ ಏ ಮಗ ಮಗ ರಾತ್ರಿ ಎರಡಕ್ ಮೆಸೇಜ್ ಮಾಡ್ಯಾಳ ಬಾತಿ.
ರಾತ್ರಿ ಎರಡಕ್ ಬಂದ್ ಮೆಸೇಜ್ ಮಾಡ, ನಾವು ಮೂರ್ ಗಂಟೆಗೆ ಬಿಟ್ಟಿವಿ ಅಲ್ಲಿಂದ. ಇದಕ್ಕಂತಾರ ಫ್ರೆಂಡ್ಶಿಪ್ ಅಂದ್ರೆ ತಿಂಡಿ ತಿಂಡಿ ಬಾಯ್ಸ್.
ರಾತ್ರಿ ಆಟಕ್ಕೆ ಮಸಾಲೆ ಬಂದ್ರ ಮೂರಕ್ಕೆ ಸೀದಾ ನಾ ಮಧ್ಯಾಹ್ನ ಮೂರಕ್ಕೆ
ಒಣ ಒಣ ತಿಂಡಿ ರೀ, ಒಣ ತಿಂಡಿ.
ಒಣ ಚಂದ್ರ ಸಂಕಟ ನನ್ ಸಂಕಟ ಇದೆ, ಚಿಟ್ಟ್ಯಾನ್ ಸಂಕಟ ಬಿ ಅದ ಇದು. ಹಣಿ ಮರಿಗ ನಡ್ತಿ ಫ್ಯಾನೇ ಬಂದ್ಬೇಕಂದ್ರ ನಾವ್ನ ಸರಿ ದೇವನದ್ರಿ. ನಾ ಮಂಕೋತೀನಿ. ಏನ್ ನಾ ಮುಕ್ಕೊಂಡ್ಬೇಕು ಸ್ವಾಮಿ ಏನ್ರಿ ವಿಡಿಯೋ ನೋಡಾಕ ಏನ್ರಿ ಚಲೋ ಕಾಣತ್ತೆ ಸ್ವಾಮಿ ವಿಡಿಯೋ ಮಾಡ್ತಾನ ನೋಡ್ರಿ. Good night. ಹೋಗ್ಬೇಕಂದ್ರೆ ಯಾಕೋ ನಿದ್ದೆ ಹತ್ತಿಲ್ಲ. ಇದೊಂದು ಹೊಸಪೇಟೆ ಬಲ್ಲಿ ಇದೊಂದು ವಿ ಪಾಯಿಂಟ್ ಇದಾಗ ಐತ್ರಿ. ಇದು ತುಂಗಭದ್ರಾ ರಿವರ್ ಐತೆ ನನಗೆ ಅನ್ಸ ಮಟ್ಟಿಗೆ. ತೋರಿಸ್ತೀನಿ ಬರಕಡೆ. ತಳಗಾಸ್ ನೀರು ನಿಂಗೆ ಬಾಟೆನ ಕುಡಿಬೇಕು ನೋಡ್ರಿ. ಇದು ರಿವರ್ ಐತಿ ಅಂದ್ರೆ ಇದು ಇದು ಇದಂಗ ಐತ್ರಿಪ್ಪ ಇದು. ಇಪ್ಪ ಏಣ ಅಲ್ಲೇನ್ ಮಾಡಾಕತ್ತಿ? ಈ ಕಡೆ ಬಾ ಏ ಅಣ್ಣ, ಏ ಹುಡುಗ, ಈ ಕಡೆ ಬಾ, ಈ ಕಡೆ ಬಾ. ಅಲ್ಲಿ ನೋಡ್ರಿ ಹಂಗ ಇಚ್ಚ ಐತದ ನವ್ನ ಸಮುದ್ರ ಸಮುದ್ರ ಇದ್ದಂಗ ಐತಿದ ತುಂಗಭದ್ರಾ ರಿವರ್ ಇದು. ನಂಗೆ ಅನ್ಸ ಅನ್ಸ ಮಟ್ಟಿಗೆ ತುಂಗಭದ್ರಾ ರಿವರ್ ಇದ ನೋಡ್ರಿ. ಲಾಸ್ಟ್ ಟೈಮ್ ನಾನ್ ಚಂದ್ರ ಬಂದಾಗ ಇಲ್ಲಿಗಿದ್ದೀವಿ ನೀರು ಇಲ್ಲಿಗೆ ಹಿಂಗ್ ಬಂದ್ ಹಿಂಗ್ ಬಗ್ಗನೆ ಹೊಡಿತೀವಿ, ಬಗ್ಗನೆ ಹೊಡಿತೀವಿ ಇಲ್ಲಿಗೆ. ಅಲ್ಲಿ ನೋಡ್ರಿ, ಅಲ್ಲೊಂದು ಯಾವ್ದು ಇದು ಐತಿ, ಅಲ್ಲಿ ಯಾವ್ದೊಂದು ಇದು ಐತಿ ನೋಡ್ರಿ, ಕಂಪ್ನಿ ಐತಿ. ನಮ್ ಗಾಡಿ ಇಲ್ಲ ಚಿವಿಕಿಲ್ಲ ನೋಡ್ರಿ ಹಂಗೈತಿ. Darling darling Sunil darling photo ತಗ್ಲಾಕತ್ತಾನ. ಏ ಹುಡುಗ ಕಳಪತಿ ಬಿಡ. ಗಾಡಿ ಸ್ವಲ್ಪ ಕ್ಲೀನ್ ಮಾಡಾಕತ್ತೀವ್ರಿ. ಫ್ರಂಟ್ ಗ್ಲಾಸ್ ಎಲ್ಲ ಫ್ರಂಟ್ ಗ್ಲಾಸ್ ಎಲ್ಲ ಹೊಲ್ಸಾಗ್ಯದ್ರಿ. ಇವ ಈ ಗಾಡಿ ಕ್ಲೀನರ್ ನೋಡ್ರಿ. ಇವ ತಿಕ್ಕ ಚಲೋ ತಿಕ್ಕ ಚಲೋ ತಿಕ್ಲಿ. ಇಲ್ಲ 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 ಇಲ್ಲಿ ತಿಕ್ಕ ಇಲ್ಲಿ. ಏ ಹುಡುಗ ಸೇಮ್ ಟು you friends.
ಚುಬ್ಬೆ ಲೌಡೆ
ಇವನ ನಂಗೆ ರಾತ್ರಿ ಇಟ್ಟು ಜೀವ ತಿಂದಾನಂದ್ರ ಮೆಟ್ಟಿಲೆ ಮೆಟ್ಟಿಲ ಅಂದ ಹೊಡ್ಕೊಂಡಿನ್ರಿ ತಾಪಿಗಾಗಿ. ಮೆಟ್ಟಿಗಾಗಿ ಅವನ ತಾಪ್ ಬಂದೆ ನಂದು ಮೆಟ್ಟು ತೊಗೊಂಡ್ ಅಂದ ಹೊಡ್ಕೊಂಡಿನಿ. ನಂಗೆ ಗಾಡಿ ತಾಪ್ ಬಂದವ.
ಸೀರಿಯಸ್ ಇದು ಕಾಮಿಡಿ ಇದ್ರೆ ಸಾಕು ಮತ್ತೆ.
ಇದು ಕಾಮಿಡಿ ಹೇಳ್ತಿಲ್ಲ ರೀ, ಸೀರಿಯಸ್ ಇದೆ ಮಾತಾ. ಅಚ್ಚಾಗಿ ನೋಡ್ರಿ ಹಂಗೆ ಇಚ್ಚೈತಿ. ಬ್ಯಾಡ ಅಂದ್ರ ಗುಡ್ಕ ತಿಂತಾವ್ ರಾತ್ರಿ ಬ್ಯಾಗನ ನಸಕನಾಗ ಯಾರ ನೋಡ್ ಗಾಡಿ ಮನಿದವ್ರು ಬೈತಾರ ಬಾ ಅಂತೇಳಿ.
ಸುಮ್ಮ ಮಂದಿ ಏನನ್ಕಮ್ಮ.
ನೋಡ್ರಿ ಈಗ ಗಾಡಿ ಹಂಗ ತೊಳಿಬೇಕೀಗ.
ಎರಡು ಬಾಟ್ಲೆ ಗಾಡಿ ಫುಲ್ ಕ್ಲೀನಿಂಗ್.
ಹಾ ಯಾರ್ರೀ ಆ ಗಾಡಿಗೆನ ತೊಳಿದ್ರಿ ಹೇಳಿ ತೊಳಿತೇವ್ ನೋಡ್ರಿ. ಏ ನಿನ್ನ ಬಾಯಿನ ಏ ಸುನಿಲ ಹೆಂಗಂತಾರದ ಮಾತ?
ಆಯ್ತಲ್ಲ.
ಏ ರಾತ್ರಿ ಇವಾಗ ನಾ ಗುಡ್ಕ ತಿನ್ನೋದ ಮುಂಜಾನೆ ಅದ್ ಗಾಡಿ ಬರ್ತದ. ಥೋ ನಿಂದ ಎಂತ ಜನ್ಮಲೇ. ಮಾರಿ ತಕೊಳಕತ್ತನ್ರಿ. ನಿಮ್ ಮಾರಿ ತೋರ್ಸ. ಮಾರಿ ಚಲೋ ಐತಿ ಬಿಡು, ಚಲೋ ಇದಕ್ಕೆ ಮೆಚ್ಚ ಬಿಡ ಬಿಡ ಬಿಡ. ಬೆಂಗಳೂರ್ನೇ ಹೊಂಟಿವಿ ನಾವು. ಹೊಟ್ಟೆ ಎಲ್ಲಿ ಬಿ ಒಂದ್ ಜರ ಟ್ರಾಫಿಕ್ ಆಗತ್ತಿಲ್ಲ ಯಾಕೋ. ಹೊಸಪೇಟೆ ಟೋಲ್ ಟೋಲ್ ಬಿ ಇಲ್ಲ ಅದು ಯಾಕೆ ಹತ್ತದ ಗೊತ್ತಿಲ್ಲ ನಮ್ಗುರಿ. ಇಳಿದ್ ನೋಡ್ಕೋಬೇಕಾಗ್ತದ.
ರೋಡ್ ನಡ್ದ ರೋಡ್
ಏನದ ರೋಡ ಏನ್ ರೈಲ್ವೆ? ನಿನ್ನ ಮಾರಿ ತೋರ್ಸ್ಲೇ ಇಲ್ಲಿ. ಏ ಈಗ ನೋಡ್ ನೋಡಮ್ ನೀ ಸುಮ್ಮನೆ ರೋಡ್ ಯಾರು ತಪ್ಸ್ಯಾರ?
ಫ್ಲವರ್ ಬಾಯ್ ಚಿಕ್ಕು
ನೀ ಏನ್ ಪೂರಾ ರಿವರ್ಸ್ನಾಗ ಹವೈತೆ ಯಾರು ಇಳಿತಕ್ಕ ಹಂಗಾಗ?
ಪೂರ ವ್ಯವಸ್ಥೆ ಐತಿಲ್ಲ.
ತಪ್ಸ್ಯಾನ್ರಿ ಓ ಯಪ್ಪ, ಇವ ರೋಡ್ ತಪ್ಸ್ಯಾನ, ರೂಟೇ ತಪ್ಸ್ಯಾನ ಪೋರಿ ಗುಂಗನ್ಯಾಗ. ಹ್ಯಾಂಗ ಮಾಡೋದು? ಮುಂದ ಮ್ಯಾಪ್ ಇಟ್ರಿ ಬಿ ಹಿಂಗಾದ್ರ ಹ್ಯಾಂಗ ಮಾಡ್ತೀವೋ ಏನೋಪ್ಪ.
ಹಿಂಗ ಹಿಂಗಂದ್ರೆ ಯಾವ ಮಾಡೋದ್ರು? ಇವಾಗೆ ಹಿಂಗ, ಮುಂದೆ ಹಂಗ.
ಹೀಗೆ ಹಿಂಗಂದ್ರ ಮುಂದೆ ಹ್ಯಾಂಗ ಚಿಟ್ಟು ಚಿಟ್ಟ.
ಟೀಟಿ ಹೊಂಟದೇನು?
ಯಪ್ಪು ಕಾಕ ಟ್ರೈನ್ ನಿಂತದ ನೋಡ್ರಿ. ಪೋ ನಾಷ್ಟ ಮಾಡಕ್ ನಿಂತೀವ್ರಿ.
ಕಾಕ ಕಾಕ.
ಹೊಸಪೇಟೆ ಎಲ್ಲಿ ದಾಟಿವಿ ಈಗ? ಹೊಸಪೇಟೆ ದಾಟಿವಲ್ಲ, ಹೊಸಪೇಟೆ ದಾಟಿ ನಾಷ್ಟ ಮಾಡಕ್ ನಿಂದಿರ್ಸೀವ್ರಿ. ತೋರಿಸ್ತೀನಿ ಬರ್ರಿ ನಿಮ್ಗೆಲ್ಲ. ಇಲ್ಲಿ ಮಾಡಕತ್ತನ. ಏಯ್ ತರ ತಗರೆ ತಾಳು, ಏಯ್ ತರ ತಗರೆ ತಾಳು. ನಂದು ಏನ ಹೊಂಟದ್ರಿ, ನಂದು ಅದೇ ದೋಸೆ ಐತಿ, ನಂದು ಬಿ ಮಸಾಲೆ ದೋಸೆನೇ ಹೊಂಟೈತಿ.
ತಡ್ಕೊಂಡು ನೋಡ್ ತಡೆ ತಡಕ್ಕೆ ಅವ ಚಾರ್ ತಂದೇವಲ್ಲ ಅಂತ.
ಹಂಗದ ಕೇಳ್ದಿ ಹತ್ತೋ ಕೋಡಿ. ಏ ಜಿಟ್ಯಾ ತಾಡ್ ತೊಳೆದ್ರ ಹೊಟ್ಟಿತು ಮಣು
ಖರೆ ಏನು ಪಿ ಜಿ ನಂಬರ್ ತೊಳೆದಂತೇನ?
ಚಪ್ಪು. ಅಲ್ಲಿ ಅಣ್ಣ ಸ್ಪ್ಲೆಂಡರ್ಗೆ ಬಿದ್ದ, ನಮ್ ಚಿಟ್ಟೆಗೆ ಬಿದ್ದ. ಹೊಟ್ಟೆ ಹೊಟ್ಟೆ ಅವ ಬಿ ಬಿಡವಲ್ಲ, ಇ ಬಿ ಬಿಡವಲ್ಲ.
ಏಯ್
ಬಂಡು ಅದ್ರ ಕುಡಿದ್ರ
ನೀ ಡ್ರೈವರ್ ಅಲ್ಲೋ, ನೀ ಡ್ರೈವರೇ ಅಲ್ಲ.
ಕುಡಿ ನಿಲ್ಸಾರ ಹಂಗೆ ಬಂಡು.
ಎದ್ ಕೂತಿಲ್ಲ ಅಂದ್ರೆ ನನ್ನ ಒಯ್ತಿದ. ಇವ ಎದ್ ಕೂತಾನ?
ಅವ ಬಂಡಿಲ್ಲ ನಮ್ ರಾತ್ರಿ ಹೊಡಿಬೇಡ.
ಕೃಷ್ಣಾ ನದಿ ನೋಡ್ರಪ್ಪ ಇದು. ಏ by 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 Krishna ನದಿ ನೋಡ್ರಿ, ಇದು ಫುಲ್ ತುಂಬ ಬರ್ಲಾಕತ್ತೈತಿ.
ನಮ್ಮ ನಡ್ಬಾರ ಕುಡಿಯಕ್ಕೆ. ಹ್ಮ್ ಕುಡಿ
ಇದೇ ಕೃಷ್ಣ ನದಿ ಮಗ.
ಹ್ಞೂ
ಬಿಟ್ಟು.
ಆಯ್ತಪ್ಪ, ನಮ್ ಸ್ವಾಮಿ ಎರಡು ರೂಪಾಯಿ ಹೋದ್ರೆ ಮುಂದಿನ ವರ್ಷ ಬರ್ತದ ಒಂದ್ ಲಾಕ್ ರೂಪಾಯಿ ಆತಾವ. ಯಾರು ಹೇಳಾರ ನಿಂಗೆ ಮಾತ? ಯಾವ ಮುತ್ತಿ ಆಡೋದು
ನಮ್ಮ ಅಪ್ಪ ಅಂಟನವ.
ಏನ್ ಮಾರಿ ನೋಡ್ತೀರಪ್ಪ. ನಮ್ದು ಚಿತ್ರದುರ್ಗ ಆಗಿದೆ, ನೀವು ಬಿಜಾಪುರ ತಕ ಬಂದೈತಿ.
ನಾನು
ಮತ್ತೆ ನೋಡ್ರಿ
ನಮ್ಮ
ರೊಕ್ಕ ಹಾಕ್ರಿ ಮೊದಲ ನೋಡ್ರಿ
ನೀವು ಹೊಟ್ಟೆ ಹಾದಿ ತಪ್ಪಲಾರದೆ ಕಲಬುರಗಿ ತಂದಿದ್ದಕ್ಕಾಗಿ ಇವತ್ತು ಗಣರಾಜ್ಯೋತ್ಸವ ಇರುವ ಕಾರಣದಿಂದ ನಿಮಗೆ ಸರ್ಕಾರದಿಂದ ಒಂದು ಮಾಜಾವನ್ನು ಫ್ರೀ ಕೊಟ್ಟಿದ್ದಾರೆ.
ಚಿಟ್ಟ್ಯಾಗ.
ಇದನ್ನು ನೀವು ಸ್ವೀಕರಿಸಬೇಕು.
ನೀ ಧನ್ಯವಾದ.
ಧನ್ಯವಾದಗಳು ಅನ್ಬೇಕು ನೀ.
ಹೆಂಗ ಹೆಂಗ್ ಚಿಟ್ಟಿ ಹಂಗ ಹಲ್ಕಟ ಓ ಹಲ್ಕಟ, ನೀ ಹಲ್ಕಟ
ನಾವೇನ್ ಜವಳಿ ಇರ್ತದ ರಾತ್ರಿ
ಹಲ್ಕಟ್ರ ಇದ್ರಿ ನೀವು ರಾತ್ರಿ ಇಳಿದಿಲ್ರಿ. ಓ ಯಪ್ಪ, ಇಲ್ಲಿ ರಾತ್ರಿ ಇಳಿದಿಲ್ರಿ ನಿಮ್ಮ ಇನ್ನ ಹ್ಯಾಂಗ್ ತಗೊಂಬಂದ್ರ ಗಾಡಿ ಒಟ್ಟ
ರಾತ್ರಿ ಹೋಗ್.
ತಂದರು.
ಮೆಸೇಜ್ ತಂದಂಗದ ಮತ್ತೆ ಅಂದ ನೀವು
ನಾನು ಹೆಸರಾಗಿದ್ದೆ.
ಇಟ್ಟಿಟೇ ಇದ್ರಿ ಬಿ ಓ ಅಂಜಿಸುತ್ತಾರ ನಮಗಿಲ್ಲಿ.
ಅಲ್ಲಿ ಬಿ ಎಂ ಡಬ್ಲ್ಯೂ ಕಮರ ಕಿಮ್ಮತ್ ಕೊಡಲ್ಲ ನಾವು.
ಬಿ ಡಬ್ಲ್ಯೂ ಕಟ್ ಹೊಡೆದೋಗ್ತೀವಿ ನಾವ್ ಅಲ್ಲಿ ಸಟ್ಟನೆ. ಬೆಂಗಳೂರು ನಮ್ಗೆ ಅದೇ ಮುಚ್ಚ ನೋಡ್ರಪ್ಪ, ಯಾರಿಗ್ ಬಿ ಅಂತ ಹೇಳಲ್ಲ ನಾವು. ನಮ್ ಕಡೆ ಬಂದ್ರೆ ಗಪ್ಪಾಗ ಹತ್ತೆ ಬಿಡಿಬೇಕಾಗ್ತದ. ಬಾಡಿ ಬಿ ಹೀಟ್ ಆಗ್ಯದ್ರಿ, ಗಾಡಿ ಬಿ ಹೀಟ್ ಆಗ್ಯದ್ರಿ. ಅದ ಕಣಗ ಸ್ಟಿಂಗ್ ಕುಡ್ಲಾಕತ್ತೇವ್ರಿ. ಕುಡ್ದ ಬಿಟ್ಟಿ ಇನ್ನೊಂದು ಜೇವರ್ಗಿ ನಂಗೆ ಅನ್ಸೋ ಮಟ್ಟಿಗೆ ದಾಟೈತಿ.
ಯೂಟ್ಯೂಬ್
ಕಲಬುರ್ಗಿ ಇನ್ನೊಂದು ಬಂದೀವ್ರಿ, ರಾಮ ಮಂದಿರ ಬರಕಿರುವಂತ ಸಿ ಎ ಜಿ ಬಂಕಿ ಬಂದ್ವಿ. Bharat petrol pump Bharat petrol pump ಬಂದೀವ್ರಿ.
ಚಾರ್ ರೂಪಾಯಿ ಇರುತ್ತೆ.
ಹಿಡ್ತಾರ ಒಂದು ಫೈವ್ ಹಂಡ್ರೆಡ್ ಇಲ್ಲ, ಜಾಸ್ತಿ ಇಲ್ಲ, ಪಾಂಚ್ ರೂಪಾಯಿ ಇರುತ್ತೆ. ಸಿ ಎನ್ ಜಿ ಹಾಕೊಂಡು ಹೋಗೊಂಬರ್ರಿ. ಹಾಕೋ ಪಟನೆ. ಇದು ಕಲಬುರಗಿ ಬಸ್ ಸ್ಟ್ಯಾಂಡ್ ನೋಡ್ರಿ. ಇಲ್ಲೆಲ್ಲ ಕೆಂಪನ್ ಬಸ್, ಬೆಳನ್ ಬಸ್ ನಿಂದಿರ್ತಾವ್ರಿ. ಇದು ಅರವತ್ತು ಕೂಡ ಬಂದ್ರಿ. ಬೆಂಗಳೂರಿಂದ ಬಂದು ಏನು ಉಪಯೋಗ ಇಲ್ಲ. ನಾವು ಒಂದು ಗಂಟೆ ಆಯ್ತು ಕೂತಿದ್ದೆವು ಬೆಂಗಳೂರಿನಾಗ. ಅರ್ಧ ಗಂಟೆ ಬಡ ಬಡ ಹೊರ ತೆಗಿ ತೆಗಿ ಮಾಡ್ತೀವಿ. ಸುಮ್ಮ ಇಲ್ಲಿ ನೋಡ್ಕೊಂಡು ಮನೆ ಹತ್ರ ಬೈತಾರ ಬಾತೇಳಿ. ನೀವು ಇರ್ತೀರಿ, ನೀವು ಒಣ ತಿಂದೀವಿ, ಮತ್ತೆ ತಿಂದೀವಿ ಎಲ್ಲ.
ತಿನ್ರಿ ತಿನ್ರಿ. ಮನಿಗೆ ಹೋದ್ರ ನಮ್ಮ ಮನ್ಯಾಗ ತೊಳಿತೀನಿ. ತಿಂಡಿ ಹೆಚ್ಚು ಹಾಕಿ
ಸುಮ್ಮ ಒಂದ್ ಎರಡು ಸ್ಟಿಂಗ್ನಾಗ ಒಂದು ಸ್ಟಿಂಗ್ ಬದ್ಲಿ ಎರಡು ಸ್ಟಿಂಗ್ ಕೊಟ್ರೆ ಮುಗೀತು ಅನ್ಕೋ ಅವ್ರ ಪಾಪ ಅವ್ನು ಬೇಕೈತಿ ಹಿಂಗೆಲ್ಲ. ಇವನ್ ಜರ್ನಿ ಯಾಕೋಗು ಗಾಡಿ ಹಳಿ ರೇಡಿಯಂ ಏನೋ ಖರಾಬ್ ಆಗಿತ್ತತ್ರಿ. ಅದ ಕಾರಣಕ್ಕೆ ಹೊಸ ರೇಡಿಯಂ ಹಾಕಾಕತ್ತಾನ. ಇದು ರೇಡಿಯಂ ಹೆಸರು ಬಂದು, ದುಕಾನ್ ಹೆಸರು ಬಂದು ಸಂಗಮೇಶ್ ರೇಡಿಯಂ ವರ್ಕ್ಸ್ ಅಂತ ಹಾಕ್ಯಾರ ನೋಡ್ರಿ ಅಣ್ಣದ. ಬರ್ರಿ ಯಾರ್ರಿ. ಕಾಗಡಿ ಚೌಕಲ್ಲ ಅದು, ಕಾಗಡಿ ಚೌಕ್ ಬಲ್ಯಾಕ ಇಲ್ಲೇ ಐತ್ ನೋಡ್ರಿ ಇದು. ಇಲ್ಲೇ ಇದಾರ ನೋಡ್ರಿ. ಹಿಂಗೆ ಆಕ್ಸಿಡೆಂಟ್ ಆಗೈತಿ, ನೀವು ಅಂತೀರಿ ಜಲ್ದಿ ಜಲ್ದಿ ಬರ್ರಿ ಅಂತ. ಇಲ್ಲಿ ಎಷ್ಟು ಟ್ರಾಫಿಕ್ ಹತ್ತದ ನಮ್ಗೆ ಗೊತ್ತದ.
ಕಳಿಸ್ ಮಗ ಎಲ್ಲರಿಗೂ.
ಇಲ್ಲ, ಟ್ರಾಫಿಕ್ ಎಷ್ಟು ಹತ್ತೈತೆ ನಮ್ಗೆ ಗೊತ್ತಾ. ಪೂರಾ ಇಲ್ಲಿಗೆ ಹತ್ತೆ ಇದ್ರ ತಕ ಹತ್ತಿ ಅದ ಒಣ. ಬರ್ರಿ ಬರ್ರಿ ಅಂದ್ರೆ ಗಾಡಿ ಹತ್ರ ಹಚ್ಕೊಂಬರಮ್ಮಿ.